ಸಲ್ಮಕ್ಕ, ಏ ಸಲ್ಮಕ್ಕ, ಏನ್ ಮಾಡತ್ತೆ ಅಕ್ಕ? ಹೊರಗ್ ಬಾರ ಯವ್ವ, ಬರೀ ಒಳಗೆ ಇರ್ತಿದ್ಯಲ್ಲ ನೀನು. ಸ್ವಲ್ಪ ಮಾತಾಡ್ಕೊಂತ ಕುಂದ್ರಂ ಬರ್ರಿ. ಮನ್ಯಾಗಿನ ಮಂದಿ ಎಲ್ಲ ಸೇರಿ ನಮಗೂ ಬಾಳ ಕುಂತು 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 ಬರೇ ಬೇಜಾರಾಗೈತಿ. ಬಾರ ಯವ್ವ ಹೊರಗ, ಇಲ್ಲೇ ಸ್ವಲ್ಪ ಕುಂದ್ರುನು. ಅಯ್ಯ ಗಿಡ್ಡ ಬಸಕ್ಕ, ಏನ್ ಗಿಡ್ಡ ಬಸಕ್ಕ, ನೀವು ನಮ್ಮ ಮನೆಗೆ ಹೊರಗೂ ಬಂದ ಬಿಟ್ಟಿರಿ. ಏನು ಸಮಾಚಾರ ನಿಮ್ದಕ್ಕೆ? ಏನಾದ್ರೂ ಸಮಾಚಾರ ಉಂಟೇನು? ಎಲ್ಲಿ ಸಮಾಚಾರ ಉಂಟು, ಏನು ಉಂಟು? ಬಾರ ಯವ್ವ ಇಲ್ಲಿ ಕುಂದ್ರುನು. ನನಗೂ ಮನ್ಯಾಗ ಒಬ್ಬಾಕೆ ಕುಂತು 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 ಬೇಜಾರಾಯ್ತ. ಅದಕ್ಕ ತೊದ್ಲಕ್ಕ ಹೇಳಿನಿ, ಆಗ ತೊದ್ಲಕ್ ಬರ್ತಾನಂದು, ಆಗ ಬರೋ ಮಟ ಅಂತ ಹೇಳಿ ನೀನು ಕರಿಯಾಕ ಬಂದ್ ನೋಡುವ. ಕೆಲಸ ಎಲ್ಲ ಆಗಿದ್ರು ಬಾಲ, ಇಲ್ಲೇ ಕುಂದ್ರುನು ನಿಮ್ ಕಟ್ಟಿಗೆ. ಕೆಲಸ ಎಲ್ಲ ಆಗೈತಿ ನಮ್ದಕ್ಕೆ ಬಸಕ್ಕ, ನಡೀರಿ ಹೋಗೋಣ. ನನಗೂ ಮನೇಲಿ ಬೇಜಾರ ಆಗಿಬಿಟ್ಟೈತಿ, ಏನ್ ಮಾಡೋದು, ನಮ್ ಗಂಡದಕ್ಕೂ ಇಲ್ಲ, ಹಾಗಾಗಿ ಹೋಗೋಣ ನಡೀರಿ, ಕುತ್ಕೊಳ್ಳೋಣ. ಸರಿ ಸರಿ ಬಾರವಾ, ನಾವ್ ಇಬ್ರ ಆಗಿದ್ವ ಆಕೆ ಮಾತು ಮೊದಲು ನನಗೆ ಅರ್ಥ ಆಗಂಗಿಲ್ಲ. ಕಾಮಿಡಿ ಮಾಡಕಂದ್ರ ನನ್ನ ಜೊತೆ ಇನ್ನೊಬ್ರು ಬೇಕಲ್ಲ, ಹಂಗಾಗಿ ಸಾವಕ್ಕಗೂ ಹೇಳಿನಿ, ನಿಂಗೂ ಹೇಳಿನಿ, ಆಕಿಗೂ ಹೇಳಿನಿ. ಯಾರವ ಆಕಿ? ಜಲ್ಜಕ್ಕಗ. ಆಕಿ ಬರ್ತಾನಂದಾಳ, ಬರ್ರಿ ಅಷ್ಟು ಕುಡ್ಕೊಂಡ್ರು. ಹೌದೇನು ಗಿಡ್ ಬಸಕ್ಕ? ನಡೀರಿ ನಡೀರಿ, ನಮ್ದಕ್ಕೆ ಬರ್ತೀವಿ, ನಿಮ್ದಕ್ಕೆ ಹೋಗಿರಿ, ನಾವು ಬರ್ತೀವಿ. ಸರಿ ಜಲ್ದಿ ಬಾ ಹಂಗಾರ. ಏನಾದ್ರು ಕೆಲಸ ಇದೆಯಾ ಗಿಡ್ ಬಸಕ್ಕ? ಅದನ್ನ ಚೀಟಿ ಹಾಕೋದು ಮಾತಾಡೋಣ ಅಂತ ಹೇಳಿದ್ವಲ್ಲ ಮೊನ್ನೆ, ನೋಡು ಚೀಟಿ ಹಾಕೋದಾದ್ರ ಹಾಕೊಂಡ್ರೆ, ಇಲ್ಲ ಅಂದ್ರ ಹಂಗ ಟೈಮ್ ಪಾಸ್ ಮಾಡ್ಬರೋಣ ಬರ್ರಿ. ಯಾಕೆ ಏನು ಅಟ್ರು ಕುಂತ್ಕೊಂಡ್ ಮಾತಾಡಿ ಎಷ್ಟ್ ದಿನ ಆಯ್ತು, ಬರಲ್ಲ. ಸರಿ ಸರಿ ಬಸಕ್ಕ, ಬರ್ತೀನಿ. ನಮ್ದಕ್ಕೆ ಬಾಗ್ಲ ಮುಂದ್ ಮಾಡ್ಕೊಂಡು ಬರ್ತೀನಿ, ನೀವು ಮುಂದಿಗೆ ಹೋಗಿರಿ, ನಾನು ಹಿಂದಿಂದಿಗೆ ಬರ್ತೀನಿ. ಸರಿ ಸರಿ ಬಾ. ಇಲ್ಲೇ ನಿಮ್ ಬಾಗಲ ಕುಂತು ಬಿಡು ತಗೋ ಕಡೆ, ಇಲ್ಲೇ ಕರಿತಾನೆ. ಏನ್ ನಿನ್ ಗಂಡು ಇಲ್ಲ ಅಂತಿದ್ಯಾ, ಇಲ್ಲೇ ಬರ್ವಾರ ಯಾಕಂತ ಸುಮ್ಮನೆ ಕಟ್ಟಿಗೆ ಹೋಗಿ ಕುಂದ್ರದ ಗಂಡಸರೆಲ್ಲ ನಮ್ಮನ್ನ ನೋಡ್ತಾರ, ಮತ್ತ ಇಲ್ಲೇ ಕುಂತರ ಆಯ್ತ ಕಡೆ. ಸರಿ ಸರಿ ಅಕ್ಕ, ಅಷ್ಟೇ ಮಾಡ್ರಿ, ಅವ್ರನ್ನ ಕರ್ಕೊಂಡ್ ಬನ್ನಿ, ಇಲ್ಲೇ ಕುತ್ಕೊಂಡ್ಬಿಡೋಣ. ಚಲೋ ಆಯ್ತು ನನಗೂ. ಸುಮ್ಮನೆ ಅಲ್ಲಿವರೆಗೆ ಹೋಗೋದು, ನನ್ನ ಗಂಡ ಬಂದಿದ್ರೆ ಮತ್ತೆ ಬೈತಿದ್ನಲ್ಲ, ಹಂಗಾಗಿ ಚಲೋ ಆಯ್ತು ನಿಮ್ದಕ್ಕೆ ಹೇಳಿ ನಂಗೆ ಚಲೋ ಮಾಡ್ತು. ಸರಿ ಅಕ್ಕ, ಇಲ್ಲಿಗೆ ಬನ್ನಿ, ಎಲ್ಲರೂ ಇಲ್ಲೇ ಕುತ್ಕೊಂಡು ಏನಂತ ಮಾತಾಡೋಣ. ಗಿಡ್ ಬಸಕ್ಕ, ಏನ್ ಮಾಡತ್ತಿ ಅಕ್ಕ? ನಾನು ನೀನ್ ನೋಡಕಂತ ಬನ್ನಿ ನೋಡ್ದೆ. ಸಮಕ, ಚೀಟಿ ಹಾಕೋದು ಮಾತಾಡಿತ್ತಲ್ಲ, ನೀನ್ ಹಾಕತ್ತೀಯನ ಚೀಟಿ? ಹೌದ್ ನೋಡಿ ಜಜಕ್ಕ, ನಾನು ಹಾಕ್ಬೇಕು ಅಂತ ಅನ್ಕೊಂಡಿನಿ. ನಿಮ್ದಕ್ಕೆ? ಹೂರ್ವಾ, ಇಲ್ಲೇ ಕುಂದ್ರಂಬರ್ರಿ, ಆಕಿ ಈಕಿ ಬರ್ತಾಳ, ಸಾವಕ ಪಾರಕ ಬರ್ತಾರ, ಇಲ್ಲೇ ಕುಂದ್ರಂಬರ್ರಿ ಎಲ್ಲ ಸೇರಿ. ಸರಿ ಅಕ್ಕ ನಡ್ರಿ, ನಮ್ದಕ್ಕೂ ನೋಡ್ಬೇಕು ಸಮಕ. ಚಾಪಿ ಹಾಸ್ಲಾ ನಿಮ್ದಕ್ಕೆಲ್ಲ? ಏ ಏನ್ ಚಾಪಿ ಅವ ಇಂತ ಬಿಸಿಲಾಗ ಬೇಡ, ತಣ್ಣಗ ಎಲ್ಲಿ ಹಂಗ ಐತಿ ಹಂಗ ಕುಂತ್ರ ನೆಲಕನ ಕುಂಡಿರ್ ತಂಪಗರ ಅಕ್ಕ. ಅದನ್ನ ಬಿಟ್ಟ ಚಾಪಿ ಹಾಸ್ಕೊಂಡ್ ಕುಂತ್ರ ಮತ್ತೆ ಬೆಚ್ಚಗ ಈಟ್ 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 ಎಲ್ಲಿದ ಬರೀ ಜಜಕ. ಸರಿ ನಡಿ ಬಸಕ್ಕ. ಅಲ್ರಿ ಅಕ್ಕ ಕೊಡ್ರಿ, ನನ್ ಬಿಟ್ಟ ಇಲ್ಲಿಗೆ ಬಂದ್ರಲ್ಲ ಎಲ್ಲಾರು. ಬಾ ಯವ್ವ, ನೀನು ಬಾ ಕುಂದ್ರ ಬಾ, ನಿಂಗೇನ್ ಬ್ಯಾಡ ಅಂದು ನಿನ್ನೂ ಕರ್ದ ಬನ್ನಿಲ್ಲ ಸಾವಕ, ಬಾ ಕುಂದ್ರ ಬಾ. ಸರಿ ಸರಿ, ಬಂದ್ ತಡ್ರಿ, ಕುಂದಿರ್ತಾನ ನಾನು ಅಲ್ಲೇ. ಚೀಟಿ ಹಾಕುದ ನಾನು ನೋಡ್ತೇನೆ. ಏನ್ರಲೇ ಬಿಡಾಡೆ ಕೊಡ್ರಿ, ನಾನು ಬಿಟ್ಟು ನೀವು ಅಷ್ಟೇ ಕುಂತಾರಲ್ಲ, ಯಾಕೆ ನಾನೇನ್ ಚೀಟಿ ಹಾಕಕ್ ಕರ್ದಿಲ್ಲಲ್ಲ? ಏನ್ ನಾನೇನ ಕರ್ದಿದ್ರೆ ನಾನು ಬ್ಯಾಡ ಅಂತಿದ್ದೇನ? ನಾನು ಹಾಕ್ತಿದ್ನಲ್ಲ ಚೀಟಿ. ಅಯ್ಯಯ್ಯ ಬಾರ ಬಿಡಾಡಿ, ನೀನ್ ಇಲ್ದಲಿ ಬಿಡಾಡಿದ್ಯಲ್ಲ, ಬಂದ್ ಕುಂದ್ರ ಬಾ, ನಿನಗೇನ್ ಬ್ಯಾಡ ನಾವ ಬಾಲ, ನೀನು ಹಾಕೊಂತೆ, ನಿನಗೇನ್ ಬ್ಯಾಡ ಅಂದರಂಗ ಹೇಳ್ತೀಯಲ್ಲ.
ಮಿಡಕ್ಲಾಡಿ ಬಾ, ಕುಂದ್ರ ಬಾ. ಯವ್ವ ಯವ್ವ, ನಿಮ್ಗ ಎಷ್ಟೆಷ್ಟು ವೆರೈಟಿ ಐತಿ ಗೊತ್ತೇನ? ನಿಮಗ ತುಂಬಾ ವೆರೈಟಿ ಐತಿ ಹೇಳಾಕ. ಏನ್ ಮಾಡೋದು, ನಮಗ ಹೇಳಾಕ ಬರುದಿಲ್ಲ. ನೀವೇನ್ ಬಿಡು, colour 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 variety variety ಹೇಳ್ತೀರಿ. ಯವ್ವ, ಇದೇನ ಬಿಡಾಡಿ ಹೇಳಾಕ ಅನ್ನತಲ್ಲ?
ಇವ ಏನ್ ಹೇಳತಿ ಯಾಕ ನೀನು? ಏನ್ ಹೇಳಾಕನತಿಯಲ್ಲ, ಏನ್ ಹೇಳಾಕನತಿದೀಯ?
ಹೇಳಾಕರ ಯವ್ವ, ನಿಮ್ ಬಗ್ಗೆ ಹೇಳಾಕ ಬಾಳ ವೆರೈಟಿ ವೆರೈಟಿ ಕಲರ್ಗಳದಾವ.
ಹಂಗಾರ ಬಿಳಿದ್ ಹೇಲ್ ನೋಡುನು.
ಅಯ್ಯಯ್ಯವ್ವ, ಫಸ್ಟ್ ನೀವ್ ಯಾವ್ದಾದ್ರ ಹೇಳ್ರಿ, ಆಮೇಲೆ ನಾನು ಹೇಳ್ತೀನಿ. ನಾ ಬೆಳಗ್ಗೆ ಎಲ್ಲ ಮುಗಿಸ್ಕೊಂಬಂದವ, ನಿನಗ ಈಗೇನ್ ಹೇಳುದಿಲ್ಲ ನಾವೇನ. ಪ್ಲೀಸ್ ಗಿಡ ಬಸಕ, ಇಷ್ಟ ಇಷ್ಟ ಹೇಳ ಸಾಕ. ಫಸ್ಟ್ ನೀ ಹೇಳು, ಆಮೇಲೆ ನಾ ಹೇಳ್ತಾನ. ಗಿಡ ಬಸಕ, ಫಸ್ಟ್ ನೀ ಹೇಳಕ್ಕ, ನೀ ಹೇಳು. ಸುಮ್ಕುತ್ಕರ ನೀನ. ಏನ್ ಹೇಳಿ ಹೇಳ ಅಂತ ನಿಂತು ಬಿಟ್ಟಿದಿ ಅಂದ ಸಮನ. ಎಲ್ಲಾರು ಇಲ್ಲಿ ಚೀಟಿ ಹಾಕೊಂಡ್ ಮಾತಾಡಕ್ ಕಲ್ತ್ರ ಈಗ ಹೇಲ್ ಹೇಲ್ ಅನ್ನೋದ ಕೇಳಾಗೈತ್ ನೋಡು.
ಗಿಡ್ಡ ಬಸಕ, ಇದು ಇಬ್ದಕ್ಕೆ ಏನ್ ಮಾತಾಡ್ತಾಳೆ ಬಿಸಕ ಈಕಿ? ಈಕಿ ಮಾತು ಈಕಿಯೋ ನನಗಂತೂ ಒಂದು ತಿಳಿತಾ ಇಲ್ಲ ನೋಡಕ್ಕ.
ಯಾಕ ಬಸಕ, ನೀ ಒಂದ್ ಲೈನ್ ಹಾಕೊಟ್ರೆ ಸಾಕ್ ಯಾಕ? ಬಿಳಿ ಲೈನ್ ಹಾಕೊಡು, ಹಂಗ ನಾನು ಪ್ರಕಾರ ಹಾಕೊಂತ ಬರ್ತೇನೆ ಅಕ್ಕ. ಹಾ, ಅಂದ್ರ ನಾ ಕುಟ್ರಿ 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 ಹಾಕೊಂತ ಹೋಕನು, ಅದ ಪ್ರಕಾರ ನೀನ್ ಹಾಕೊಂತ ಬಾ ಹಂಗಾರ ನಾನು ಹಿಂದಿಂದ. ಏ ನೀನ್ ಅವನ ಏನ್ ಮಾತಾಡತ್ತಿಲ್ಲ ನೀನ? ಅಲ್ಲ, ನಿನಗೆ ಸರಿಯಾಗಿ ಮಾತಾಡಕ್ ಬರ್ತದೆ ಎಲ್ಲೋ ಗೊತ್ತೈತೆ ಎಲ್ಲ ನಿನಗೆ ಒಂದೀಟ? ಅಲ್ಲ, ನೀನ್ ತೊದಲ್ತೀಯೋ ಏನ ಗುಕ್ಕುತ್ತೀಯೋ, ನನಗಂತೂ ಒಂದು ತಿಳಿವಾತ್ ನಿನಗ. ಹ ಅನ್ನೋಕ್ ಬರ್ದದ್ರ ನಿನಗ ಅದನ್ನ ಹೇ ಅಂತ ಕೆಲಸ ನನಗೆ ಹೇಲ್ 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 ಅಂತ ಎದಕ್ ನಿಂತಿದ್ಯಾ ಯವ್ವ? ನಾನು ಬೆಳಿಗ್ಗೆ ಹೇತ್ ಬಂದನು, ಎಷ್ಟು ಸರಿ ನಿನ್ನ ಮುಂದೆ ಹೇಳಿಲ್ಲ ನಾನು. ಅಲ್ಲ, ನಿಮ್ಮೆಲ್ಲರ ಮುಂದೆ ಕುತ್ಕೊಂಡು ಹೇಳಾಕ್ ಬಂದನೇನ್ ನಾನು? ನಾವು ಚೀಟಿ ಹಾಕೋದು ಮಾತಾಡಕ್ ಬಂದ್ರ ಈಗ ಹೇಲ್ ಹೇಲ್ ಅಂತ ಹೇಳಿ ನಂದ ತೇಳ್ತೀನದಾಳೆ ಯವ್ವ. ಜಬ್ಜಕ ಯವ್ವ, ಈಕಿ ಸಲುವಾಗಿ ಸಾಕಾತೆ ಅಕ್ಕ ನನ್ನ. ಈಕಿನ ಯಾಕೆ ಕರ್ಸಿರ ಯವ್ವ ಇಲ್ಲಿ ಚೀಟಿ ಹಾಕಕ? ಅದಕ್ಕೆ ನಾನು ಇದನ್ನ ಕರೆದಿಕ್ಕಿಲ್ಲ ಯವ್ವ, ಇದನ್ನ ತದ್ಲವನ್ನ. ಇದಕ್ಕೆ ಹ ಅನ್ನಕ್ ಬರ್ಲಾ, ಇದು ಏನ್ ಮಾತಾಡ್ತದಂತ ನನಗಂತೂ ಒಂದು ತಿಳಿಯಂಗಿಲ್ಲ. ಈಗೆಲ್ಲ ಬಿಟ್ಟು ನನ್ನ ಹಿಡ್ಕೊಂಡಾಳ, ಹೇಲ ಹೇಲ, ಬಿಳಿದ್ ಹೇಲ, ಕೆಂಪ್ ಹೇಲ, ಹಸಿರು ಹೇಲ ಅಂತ ಹೇಳಿ. ಎಲ್ಲಿಂದ ಹೇಳ ಯವ್ವ ನಾನು? ಬೆಳಿಗ್ಗೆ ಹೇತ್ ಬಂದನು ಇದ್ರದೊಳ ಯವ್ವ ಮೂಳ ಅಂದ ನನಗೊಳ ಈಸಿ ಆಗೈತಿವ ಇದು. ಯಾಕ ಹೇಲ್ ಅಂದ್ರ ಯಾಕೆ ಇಷ್ಟು ಕೋಪ ಮಾಡ್ಕೋತೀಯ ಬಸಕ್ಕ ನೀನು? ಅಲ್ಲ, ಗೊತ್ತಿಲ್ಲ ಅದು ಹೇಲ್ ಅಂದ್ರ ಹಿಂಗಾರ ಮಾಡ್ತಾರೇನ? ಯವ್ವ, ನೀನ್ ಏನ್ ಹೇಳತ್ತಿ ಅಂತ ಗೊತ್ತೈತನ? ನೀನು ಏನಾರ ಹೇಳ್ ಗಿಡ್ ಬಸಕ್ಕ, ನಾನೆಲ್ಲ ನೀ ಹೇಳಿದಂಗ ಹೇಳ್ತಾನ ಅಂತ ಅನ್ಬೇಕು ನೀನ. ಅದನ್ನ ಬಿಟ್ಟ ನಾ ಒಟ್ಟ ನಿನಗ ಏನ್ ಹೇಳ್ತ ನಿನಗ ಅದ್ ಅರ್ಥನ ಆಗ್ವತ್ತಲ್ಲ. ಯಾಕ, ನಾನು ಅದನ್ನ ಹೇಳಾತನಕ್ಕ, ನೀ ಏನ್ ಹೇಳ್ತಿ ನಾನು ಅದನ್ನ ಹೇಳ್ತಾನ ಅಂತ ಹೇಳಾತನಕ್ಕ. ಹೇತು ಸಾರಿಸ್ಬಿಡಿ ಎಲ್ಲ. ಈಗ ಸ್ವಲ್ಪ ಮನೆ ಮುಂದೆಲ್ಲ ಹೇತ ಸಾರಿಸ್ಬಿಡು ಚಂದಾಗ. ನಾನು ಅದನ್ನ ಹೇಳತನಕ್ಕ, ಎಲ್ಲ ನೀ ಹೇಳಿದಂಗ ಹೇಳ್ತೀನಿ ಅಂತ ಹೇಳಿ.
ಯವ್ವ, ಇದೇನ ಮೂಳ ಎಲ್ಲ ಯಾಕ ಬರೇ ನಿನ್ನ ಹಿಡ್ಕೊಂಡು ನಿಂತ ಬಿಟ್ಟಾಳ ಈಕಿ ಹೇಲ್ ಹೇಲ್ ಅಂತೇಳಿ. ಸುಮ್ಮ ಹೇತರ ಬಿಡ ಬಸಕ.
ಹೌದಾ ಬಸಕ್ಕ, ಏನ ಅಷ್ಟು ನಿನ್ ಹೇಲ್ ನೋಡ ಆಸೆ ಆಗಿಬಿಟ್ಟತನು, ಹೇತ್ ಬಿಡ ಕಡೆ ನೋಡುವ ಆ ಕಡೆ.
ಯವ್ವ, ಮುಳ ಅಂದ್ರ ಹೇಳುದಲ್ಲ ಯವ್ವ, ಹೇಳ ಅನ್ನಕ್ ಬರುವಾತ, ಅದಕ್ಕ ಹೇಲ್ ಅನ್ನತತಿ. ನೀವು ಹಿಂಗ ನಗ್ತಾರಲ್ಲ ಲೇ, ಸುಮ್ ಕುಂದ್ರಿ. ಯವ್ವ, ನೀವು ಹೇಳಿದಂಗ ಹೇಳಾತನಲ್ವ, ಯಾಕೆ ನಿಮ್ಗೆ ಇಷ್ಟ ಆಗ್ವತ್ತನ್ನ ಹೇಳಿದ್ದ?
ನೀವ್ ಹೇಳ್ತಿದ್ದು ತುಂಬಾನೇ ಚೆನ್ನಾಗಿತ್ತು, ಹೇಳ್ತಿದ್ದು ನನಗಂತೂ ಬಾಳ ಇಷ್ಟ ಆಯ್ತು, ಬಾಳ ಚಂದ ಹೇಳಾಕತ್ತೀರಿ ಚಿಕ್ಕ.
ಯವ್ವ ಸಲ್ಮಿ, ಬಾಯ್ ಮುಚ್ಕೊಂಡ್ ಕುಂದ್ರಿ ಯವ್ವ, ನೀನ್ ನಕ್ಕ ನಕ್ಕ ನನ್ನ ತಲೆ ಕೆಡಿಸಿ ನನಗ ಬಿಪಿನೇ ಹೆಚ್ಚು ಮಾಡಾಕತ್ತಿ ನೋಡ ಸಲ್ಮಿ. ಯಾಕ ಸಣ್ಣ ಬಾಳ್ ಬೀಳಾತತಿ, ದಪ್ಪಗ ಹೇಳ ಯಾಕ? ಅಲ್ಲ ಆಯ್ಕೆ ನಾವನ್ನ ಸುಮ್ ಕುಂದ್ರಲ್ಲಿ ನಿಂದೊಳೆ ಅಲ್ಲೇ ಸಾಮಿ. ಏ ಪಾರಿ, ಏನ್ಲೇ ನೀವು ಹಿಂಗ್ ಕಾಡಾಕತ್ತೀರ ನಾನ? ಅಯ್ಯೋ ನನಗ್ ಸಾಕಾತಿ ಯವ್ವ, ಇಲ್ಲಿಂದ ಮೊದಲ ಎದ್ದು ಹೊಡಕ್ತಾನ ನಾನು. ಅಲ್ಲೇ ಸಾಮಿ, ಇದನ್ನೇನ್ ಹಿಟ್ಟಿನ ಗಿರಣಿ ಮಾಡಿ ಅಲ್ಲೇ? ಸಣ್ಣ ಬಾಳ ಬಿತ್ತು, ದಪ್ಪ ಬಾಳ ಬಿತ್ತು, ದಪ್ಪಗ ಹೇಲು ಸಣ್ಣಗ ಹೇಲು ಅನ್ನಾಕ ಇದನ್ ಹಿಟ್ಟಿನ ಗಿರಣಿ? ತೆಳ್ಳಗ ಬರ್ತತಿ, ದಪ್ಪಗ ಬರತತಿ, ಉಟ್ಟಗ ಬರತತಿ ಅನ್ನಾಕ ಬಾಯ್ ಮುಚ್ಕೊಂಡ್ ಕುಂದ್ರಲೇ ನೀನ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಎಲ್ಲರಿಗೂ ಇವತ್ತು ಒಂದು ಫುಲ್ ಕಾಮಿಡಿ ಆಗಿರುವಂಥ ವಿಡಿಯೋನ ಇದರಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ರೀತಿ ವಿಡಿಯೋ ಹಾಕಿದ್ದೀನಿ ಅಂತ ಹೇಳಿ ತಪ್ಪು ತಿಳ್ಕೊಬೇಡಿ. ಇದೊಂದು ನಿಮಗೆ ಈ ಖುಷಿ ಪಡಿಸೋದಕ್ಕೆ, ಅಂದರೆ ಕಾಮಿಡಿಯಾಗಿ ಇರಲಿ ಅಂತ ಹೇಳಿ ಒಂದು ವಿಡಿಯೋನ ಟ್ರೈ ಮಾಡ್ತಾ ಇದ್ದೀನಿ. ಹೇಗಿತ್ತು, ಹೇಗೆ ಬಂದಿತ್ತು ಅಂತ ಹೇಳಿ ನನಗೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಇಷ್ಟ ಆದರೆ ನಾನು ಇದೇ ರೀತಿ ಕಾಮಿಡಿನ ಇನ್ನು ಮುಂದೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಿಮ್ಮನ್ನು ನಗ್ಸೋದಕ್ಕೆ ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ದಾರಿ ತಪ್ಪಿದ ಮಗ ಸೀರಿಯಲ್ಗೆ ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬಾನೇ ಮುಖ್ಯ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡ್ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ ಅಂತ ಕೇಳ್ತಾ, ಇವತ್ತಿನ ಕಾಮಿಡಿ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ತಾ ಇವತ್ತಿನ ನಮ್ಮ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Take care and bye. ಯವ್ವ ಯವ್ವ, ಇವ್ರು ಎಷ್ಟು ನನ್ನ ಅಸಹ್ಯ ಮಾಡಾಕತ್ತಾರ, ನನಗೆ ಮಾತಾಡಕ್ ಬರಂಗಿಲ್ಲ ಅಂತೇಳಿ ನನಗೇನು ಅಸಹ್ಯ ಮಾಡತ್ತಾರೇನ್ರಲ್ಲ ನೀವು? ಆಯ್ತು ಬಿಡು, ನಾನು ನಮ್ಮ ಅಪ್ಪ ಹೋಗಿ ಹೇಳೇ ಬಿಡ್ತೇನೆ. ಇಲ್ಲ ಇವ್ರು ನನ್ನ ಬಿಡಂಗೇ ಇಲ್ಲ, ನಮ್ಮ ಅಪ್ಪ ಮುಂದೆ ಹೇಳ್ತೇನೆ ನಿಮ್ದೆಲ್ಲ, ಹೋಗಿ ಹೇಳ್ತಾ ಬಿಡ್ತೇನೆ ನಾನು.
ಹೋಗ್ಲಿ ಹೋಗು, ಮೊದಲ ನಿಮ್ಮಪ್ಪನ ಮುಂದೆ ಹೋಗಿ ಹೇಳ, ಆಮೇಲೆ ಬಂದಿಲ್ಲಿ ನಮ್ಮ ಮುಂದೆ ಹೇಳ, ಆಮೇಲೆ ನಾವು ನೋಡ್ತೇವೆ ನೀ ಹೆಂಗೆ ಹೇಳ್ತಿ ಅಂತೇಳಿ. ಅದನ್ನ ಬಿಟ್ಟು ಇನ್ನೊಬ್ಬರಿಗೆ ಹೇಳು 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 ಅಂತ ಯಾಕೆ ನಿಂದಿರ್ತಿದಿ? ನಿನಗೆ ಅನ್ನಕ್ಕೆ ಬರ್ತದ್ರ ಅದ್ರ ಬೈಬಾಟ್ ಹಾಕು, ಹ ಹ ಹ ಹ ಹ ಹೇಳು ಅಂತೇಳಿ. ಅದನ್ನ ಬಿಟ್ಟ ಹೇಳು ಹೇಳು ಅಂತ ಯಾಕಂತಿದಿ? ಸುಮ್ಮ ಇನ್ನು ಮುಂದೆ ಯಾರ ಜೊತೆ ಮಾತಾಡುವಾಗ ಹೇಳು ಅನ್ನಕ್ಕೆ ಹೋಗ್ಬೇಡ ನೀನು. ಹೇಳು ಅನ್ನಕ್ಕೆ ಬಂದ್ರ ಅನ್ನು, ಇಲ್ಲಾಂದ್ರೆ ಬಿಟ್ಟು ಸುಮ್ಮನೆ ಹೋಗು.